ಸರ್, ನಾನು ಶಾಸಕರ ಜೊತೆ ಇರುವುದು ಹೌದು, ಸರಿ, ಕರೆಕ್ಟ್. ಮಾತ್ರ ಒಂದು ವಿಷಯ ಹೇಳ್ತೇನೆ, ಅವರು ಆಪ್ತ ಆಗಿಲ್ಲ, ನನಗೆ ಒಂದು 10-15 ವರ್ಷದಿಂದ ಪರಿಚಯ ಅವರು.
ಹಾ, ಓಕೆ.
ಅವರ ಹೆಸರಿಗೆ ಮಸಿ ಬಳಿಬೇಕು ಅಂತೇಳಿ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಉಂಟು ಪುತ್ತೂರಲ್ಲಿ, ಒಂದು ಕೇವಲ ಒಂದು ಪೂಡ ಅಧ್ಯಕ್ಷ ವಿಷಯದಲ್ಲಿ.
ಹ್ಮ್ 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 ಹ್ಮ್
ಅದರಲ್ಲಿ ಒಬ್ಬ ಎಂತದ ಇದ್ದ ಬದ್ದ ಮನೆ ಮನೆ ಅದು ಬಡವರು ಕಟ್ಟುವಂತ ಮನೆಗೆ ಎಲ್ಲ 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 ಗುಪ್ಪಾಗಿದ್ದಾನೆ.
ಹ್ಮ್
ಒಂದು 36 ಕಡೆ ಬಿಲ್ಡಿಂಗ್ ಕಟ್ಟುವಂತ ಬಿಲ್ಡಿಂಗ್ ಅನ್ನು ಅರ್ಧ ನಿಲ್ಲಿಸಿದ್ದಾನೆ.
ಹ್ಮ್ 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 ಹ್ಮ್
ಇಂಥ ಒಬ್ಬ ನೀಚ, ಒಬ್ಬ ಕುತಂತ್ರವಾದಿ, ಅವನು ಮತ್ತೊಬ್ಬ ಸೇರಿ ಮಾಡಿದಂತ ಒಂದು ಕುತಂತ್ರ ಇದು.
ಹ್ಮ್ ಹ್ಮ್ ಯಾರು ಆ ವ್ಯಕ್ತಿಗಳ ಹೆಸರನ್ನ ಹೇಳ್ಬೋದಾ ಅದ್ದು ಪಡೀಲ್ ಅವರೇ?
ಒಂದು ಎಡಿಟಿಂಗ್ ಮಾಡಿ ಸರ್, ಹೆಸರು ಬೇಡ, ಹೆಸರು ಇಡೀ ಪುತ್ತೂರಿನಲ್ಲಿ ಎಲ್ಲರಿಗೂ ಗೊತ್ತಿಲ್ಲ, ಇಡೀ ಜಿಲ್ಲೆ ಗೊತ್ತಿಲ್ಲ, ಇಡೀ ಕರ್ನಾಟಕ ಕಾಂಗ್ರೆಸ್ ಪ್ರದೇಶದ ಎಲ್ಲ ನಾಯಕರಿಗೂ ಗೊತ್ತಿಲ್ಲ ಆ ಬೋಸುಡಿಯ ಹೆಸರು.
ಹ್ಮ್ ಓಕೆ.
ಆದ ಕಾರಣ ಇದ್ರಲ್ಲಿ ನನ್ನದೇ ತಪ್ಪಿಲ್ಲ.
ಹ್ಮ್ ಹ್ಮ್
ನಾನು ಅಂತ ವಿಷಯಕ್ಕೆ ಇಷ್ಟವರೆಗೆ ನನ್ನ ಒಂದೇ ಒಂದು ಅಂತ ಒಂದೇ ಒಂದು ಪ್ರಾಬ್ಲಮ್ ಇದೆ, ಕಂಪನಿ ಇಲ್ಲ ಅಂತ ಯಾವುದೂ ಇಲ್ಲ.
ಹ್ಮ್ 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 ಹ್ಮ್
ಆದ ಕಾರಣ ನನಗೆ ಅಂತ ಬೇಸರವೂ ಇಲ್ಲ, ನನಗೆ ಅಂತ ಒಂದು ತಲೆಬಿಸಿ ಇಲ್ಲ, ಏನೂ ಇಲ್ಲ ಸರ್. ಅದು ಮಾಡಿದವರು ಅದನ್ನು ಅನುಭವಿಸಿ ಅನುಭವಿಸ್ತಾರೆ. ಒಂದು ತಿಂಗಳೊಳಗೆ ಅವರು ಅದು ನೀರು ರಕ್ತ ಗಾಡಿ ಹೇಳ್ತಾರೆ ಅವರು, ಅಷ್ಟೇ ಹೇಳೋದು ನಾವು.
ಓಕೆ, ಈಗ ನಿಮ್ದು ಒಂದು ಚಾಟಿಂಗ್ ಹಿಸ್ಟ್ರಿ ಸಿಕ್ಕಿದೆ ಅದ್ದು ಪಡೀಲ್ ಅವರೇ. ಏನಂತ ಹೇಳಿದ್ರೆ, ಈಗ ಏನು ಒಂದು ಚಾಟಿಂಗ್ ಹಿಸ್ಟ್ರಿ ಇದೆ, ಒಂದು ಗ್ರೂಪ್ ನಲ್ಲಿ ಚಾಟಿಂಗ್ ಮಾಡಿದ್ದು,
ಏನ್ ಸರ್? ಯಾರು
ನೀವು ಚಾಟಿಂಗ್ ಮಾಡುವಂತದ್ದು ಏನಂತ ಹೇಳಿದ್ರೆ ಅಲ್ಲಿ ಒಂದು
ಸರ್? ಚಾಟಿಂಗ್ ನಾನು ಮಾಡಿದಲ್ಲ ಸರ್. ಚಾಟಿಂಗ್ ನಾನು ಯಾವುದು ಅದರಲ್ಲಿ ಬರುವಂತ ಹೆಂಗಸಿಗೆ ಚಾಟಿಂಗ್ ಮಾಡಿದಲ್ಲ, ನನಗೆ ಅದು ಗೊತ್ತೂ ಇಲ್ಲ. ನನಗೆ ಆ ಹೆಂಗಸು ಯಾರು ನನಗೆ ಗೊತ್ತು, ಇಷ್ಟ ಗೊತ್ತೂ ಇಲ್ಲ.
ಅಲ್ಲಲ್ಲ, ಅದ್ದು ಪಡೀಲ್ ಅವರೇ, ಅದ್ದು ಪಡೀಲ್ ಅವರೇ, ಹಾ
ನಾನು ಒಂದೇ ಹೇಳ್ತೇನೆ ಸರ್, ನಾನು ಯಾವುದು ವಾಟ್ಸಪ್ ಅಲ್ಲಿ ಈ ತರ ಬಗ್ಗೆ ಬರೆಯುವಾಗ ಅದನ್ನು ಅದಕ್ಕೆ ಸೇರಿಸಿದ್ದು, ಈ ಬೋಸುಡಿ ಸೇರಿಸಿದ್ದು ಅದಕ್ಕೆ.
ಹಾ ಹ್ಮ್ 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 ಈಗ ಅದು
ಇವರ ರಾಜಕೀಯ ಸರ್, ಇವರ ರಾಜಕೀಯ ಇಲ್ಲಿಗೆ ನಿಲ್ತದೆ ಸರ್ ಎಂದು 100% ಇವರ ರಾಜಕೀಯ ಇಲ್ಲಿ ಬಿಟ್ಟು ಇನ್ನು ಓಡ್ತಾನೆ ಗ್ಯಾರಂಟಿ, ಅದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಓಕೆ. ಓಕೆ, ಈಗ ಅದು ಚಾಟಿಂಗ್ ಹೇಗಿದೆ ಅಂತ ಹೇಳ್ತೇನೆ ನೋಡಿ, ಕೇಳಿ ತಾವುಗಳು. ಏನು ಅಂತ ಹೇಳಿದ್ರೆ, ನಾಲಾಯಕ ನಾಯಕ ಸ್ವಯಂ ಘೋಷಿತನ ಅಸಹ್ಯ ರಾಜಕೀಯ ಕರ್ಮಕಾಂಡದ 7ನೇ ಎಪಿಸೋಡ್ ನಾಳೆ ಬೆಳಿಗ್ಗೆ ಸೋಷಿಯಲ್ ಮೀಡಿಯಾದ ಎಲ್ಲ ಗ್ರೂಪ್ಗಳಲ್ಲಿ ನಿರೀಕ್ಷಿಸಿ. ಒಟ್ಟು 90 ದಿನಗಳ ಎಪಿಸೋಡ್. ತಾಂಟ್ರೆ ನೀ ತಾಂಟೆ ಬಾ, ತಾಕತ್ತಿದ್ರೆ ತಾಂಟ್, ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ದೇನೆ ಅನ್ನುವಂಥದ್ದು ಒಂದು ಬರಹ ಇದೆ. ಅದು ನಿಮ್ದೇ ಬರಹ ಅಲ್ವಾ ಅದ್ದು ಪಡೀಲ್ ಅವರೇ?
ಇಲ್ಲ ಸರ್, ನನ್ನಲ್ಲ ಸರ್, ನನ್ನಲ್ಲ, ನನ್ನ ಅದು ಕುತ್ತಿಗೆಯಿಂದ ಕಟ್ ಮಾಡಿ ಹಾಕಿದ್ದು.
ಓಕೆ
ನನ್ನ ಫುಲ್ ವಿಡಿಯೋ ಮಾಡಿ, ಎರಡು ಒಂದು ಎಣ್ಣೆ ಇದಕ್ಕೆ ಅದು ಕಟ್ ಮಾಡಿ ಹಾಕಿದ್ದು.
ಓಕೆ ಹಾ ಓಕೆ
ಏಕಂದ್ರೆ ಅವನ ಎಲ್ಲ ಬಂಡವಾಳ ಒಳಗಡೆ ಬರ್ತದೆ ಹೇಳಿ ಎದುರಿಲ್ಲ.
ಹ್ಮ್
ಈಗ 3 ತಿಂಗಳು ಅವನ ಧಾರಾವಾಹಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತಾ ಇದ್ದೇನೆ. ಈಗ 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 9ನೇ ಇದಾಯ್ತು, ಎಪಿಸೋಡ್ ಆಯ್ತು.
ಓಕೆ. ಹ್ಮ್ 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 ಹ್ಮ್
ಅದಕ್ಕೆ ಅವರು ಹೆದರಿ ನನ್ನ ಎಲ್ಲ ಅಕ್ರಮ ಆಸ್ತಿಗಳು ಸರ್ಕಾರಕ್ಕೆ ಹೋಗ್ತದೆ, ಲೋಕಾಯುಕ್ತ ತನಿಖೆ ನಡೆಸಿದ್ರೆ ಹೆದರಿ ಅವನು ಇಲ್ಲಿ ಇಂತಹ ಕೆಲಸ ಮಾಡಿಸಿದ್ದಾನೆ.
ಹ್ಮ್ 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 ಹ್ಮ್
ಮತ್ತೆ ಒಂದು ಸರ್, ಇಲ್ಲಿ ಪುತ್ತೂರಿನ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಈ 40 ವರ್ಷ ಒಂದೇ ಒಂದು ಓಟ್ ಹಾಕಿಲ್ಲ ಅವನು, ಆ ಬೋಸಡಿ ಓಟ್ ಹಾಕಿಲ್ಲ.
ಹ್ಮ್ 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 ಓಕೆ
ಎಲ್ಲ ಅಭ್ಯರ್ಥಿಗಳನ್ನು ಸೋಲಿಸಿಕೊಂಡೇ ಬಂದವನು.
ಓಕೆ, ಈಗ ಅದ್ದು ಪಡೀಲ್ ಅವರೇ.
ಈ ಸಾರಿ ಅಶೋಕ್ ರೈಗಳು ಸಂಘ ಮತ್ತು ಅಶೋಕ್ ರೈಗಳು ಕಾರ್ಯಕರ್ತ ಪರಿಶ್ರಮ ಮತ್ತು ಇದು ಅವರ ಸ್ವಂತ ಸ್ವಂತ ಪ್ರಭಾವದಿಂದ ಅವರು ವಿನ್ ಆಗಿದೆ ಹೊರತು ಈ ಬೋಸಿಯಿಂದ ಅಲ್ಲ ವಿನ್ ಆದಲ್ಲ ಅದು.
ಹ್ಮ್ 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 ಈಗ
ಅವರು. ಈಗ ಶಾಸಕರ ಮೇಲೆ ಇರುವಂತಹ ಕೋಪವನ್ನು ಈಗ ನನ್ನ ತೋರಿಸಿದ್ದೆ ನಾನು.
ಓಕೆ, ಈಗ Addu Padil ಅವರೇ, U+ ವಾಹಿನಿ ಎಲ್ಲರ ತರ ನ್ಯೂಸ್ಗಳನ್ನ ಮಾಡ್ತಾ ಇಲ್ಲ. ನಿಮ್ಮ ಆ ಪ್ರಕರಣದ ಸತ್ಯಾಸತ್ಯತೆ ಏನಿದೆ ಅನ್ನುವಂಥ ಮಾತನ್ನ ನಾವು ನಿಮ್ಮ ಬಳಿ ಕೇಳ್ತಾ ಇದ್ದೇವೆ. ಈಗ ಒಂದು ಆಡಿಯೋ ಸಾರಿ ವಿಡಿಯೋಗೆ ವೈರಲ್ ಆಗ್ತಾ ಇತ್ತು, ಈಗ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಾವು ಕೇಸನ್ನು ದಾಖಲು ಮಾಡ್ಲಿಲ್ವಾ?
ಸರ್, ಇದು ಈಗಲ್ಲ ಸರ್, ಇದು ಮಾಡಿದ್ದು ಒಂದು ತಿಂಗಳ ಹಿಂದೆ ಇದರ ಷಡ್ಯಂತ್ರ ನಡೀತಾ ಇದೆ.
ಓಕೆ,
ಒಂದು ತಿಂಗಳ ಹಿಂದೆ ಇದರ ಷಡ್ಯಂತ್ರ ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ, ಮಾಡಿದ್ದು.
ಹಾ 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 ಹಾ
ಅದನ್ನು ಇದು ಯಾವುದು ಅದನ್ನು ಎಡಿಟಿಂಗ್ ಮಾಡಿದಂತ ಇದು ಸೈಬರ್ ಕೂಡ ನಾನು ಕಟ್ಟಿದ್ದೇನೆ.
ಹ್ಮ್ ಓಕೆ
ಎಲ್ಲರ ಮೇಲೆ ನಾನು ಕೋರ್ಟ್ ಕೇಸ್ ಹಾಕ್ತೇನೆ ಸರ್. ಯಾರನ್ನು ಬಿಡ ಕಾನೂನು ಹೋರಾಟ ಮಾಡೇ ಮಾಡ್ತೇನೆ ನಾನು.
ಓಕೆ, ಈಗ ನಿಮ್ಮ ಮೇಲೆ ಏನು ಆರೋಪ ಅಂತ ಹೇಳಿದ್ರೆ Addu Padil ಅವರೇ, ಈಗ ಆರೋಪ ಏನು ಅಂತ ಹೇಳಿದ್ರೆ ನೀವು
ಸರ್ ಕೇಳುದಿಲ್ಲ ಸರ್.
Addu Padil ಅವರೇ ಕೇಳ್ತಿದ್ಯಾ? ಧ್ವನಿ ಕೇಳಿಸ್ತಿದ್ಯಾ? ಹಲೋ, ಧ್ವನಿ ಕೇಳಿಸ್ತಾ ಇದೆಯಾ?
ಏನು ಸರ್? ಸರ್, ನನಗೆ ನನ್ನ ಮರ್ಯಾದೆ ಹೋಗುವಂತ ಪ್ರಶ್ನೆ ಇಲ್ಲ ಸರ್. ಎಲ್ಲ ನನಗೆ ನಾನು ಅಂತ ಒಂದು ಇಷ್ಟ ತನಕ ನನ್ನ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಇಂಥ ಪ್ರಕರಣ ನಡೆಯಲಿಲ್ಲ ನನ್ನ ಜೀವನದಲ್ಲಿ.
ಹಾ, ಓಕೆ,
ಇದು ಬೇಕು ಅಂತ ಹೇಳಿ ಮಾಡಿದ್ದೆವು.
ಈಗ ಈ ಒಂದು ವಿಡಿಯೋ ಏನು ವೈರಲ್
ಇದರ ಮೂಲಕ ನಾನು ಇದನ್ನು ನಾನು ಕೋರ್ಟಿಗೆ ಹೇಳಿದ್ದೇನೆ ಸರ್. ಕೋರ್ಟಿಗೆ ಹೇಳಿದ ಇದರ ಸತ್ಯ ಭಯ ಮಾಡ್ತೇನೆ ನಾನು.
ಅಲ್ಲ, ಈಗ ವಿಡಿಯೋ ನಿಮ್ದಲ್ಲ ಅಂತೇಳಿ ಎಡಿಟ್ ಅಂತ ಹೇಳ್ತಿದ್ರಿ, ಹೇಗೆ ಅಂತ ಹೇಳ್ತಿದ್ರಿ? ಅದು ನೋಡುವಾಗ ನಿಮ್ದೇ ತರ ಕಾಣಿಸ್ತಾ ಇದೆಯಲ್ಲ Addu Padil ಅವರೇ.
ಸರ್ ಕೇಳಲ್ಲ ಸರ್, ಕೇಳಲ್ಲ ಸರ್, ಕಟ್ಟಡ ಆಗ್ತುಂಟು ಸರ್.
ಈಗ ವಿಡಿಯೋ ನೋಡುವಾಗ ಅದು ನಿಮ್ದೇ ಅಂತ ಅನ್ಸುತ್ತೆ, ಹಾಗೆ ಇದೆ ಅಲ್ವಾ? ಎಡಿಟ್ ಅಂತ ಹೇಗೆ ಹೇಳ್ತೀರಿ?
ಸರ್, ನನ್ನ ವಿಡಿಯೋ ಅಲ್ಲ ಸರ್. ನಾನು 100 ಬಾರಿ ಹೇಳ್ತೇನೆ, 100 ಬಾರಿ ಎಲ್ಲಿ ಬೇಕಾದ್ರೆ ಹೇಳ್ತೇನೆ. ನನ್ನ ಅಲ್ಲ.
ಹಾ
ಇದು ಧರ್ಮ ಯಾರು ಮುಸ್ಲಿಮ್ಸ್ ಕೂಡ ಯಾರು ನನ್ನನ್ನು ವಿರೋಧಿಸಬೇಕು ಅಂತ ಹೇಳಿ ನನ್ನ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು ಕೊಲ್ಲಬೇಕು ಅಂತ ಹೇಳಿ ಒಂದು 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 ದುರುದ್ದೇಶದಿಂದ ಇವರು ಮಸೀದಿಯ ಅಂಗಳದಲ್ಲಿ ನಿಂತುಕೊಂಡು ನಾನು ಕೂಡ ಸರ್, ನಾನು ಕೂಡ ಮುಸ್ಲಿಂ.
ಹಾ ಹಾ ಹ್ಮ್ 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 ಹ್ಮ್
ನನಗೆ ನನ್ನ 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 ಅಲ್ಲಾನ ಮೇಲೆ, ನನ್ನ ಕುರಾನ್, ಅಲ್ಲಾ ಕುರಾನ್ ಮೇಲೆ ನನಗೆ ನಂಬಿಕೆ ಇದೆ.
ಓಕೆ, ಹ್ಮ್ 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 ಹ್ಮ್
ಅದನ್ನು ಪಾಲಿಸುವ ನಾನು ಯಥಾವತ್ತಾಗಿ ಪಾಲಿಸುವಂತವನು. ಇವನು ಹಾಗೆಲ್ಲ ಸರ್. ಇವನು ಈ ಕಲ್ಲು ಕುಡಿದು ಅದು ರಾತ್ರಿ 8 ಅದೆಲ್ಲ ಫೋಟೋ ಬರ್ತದೆ ಸರ್.
ಹ್ಮ್
ಇನ್ನು 3 ತಿಂಗಳ ಎಪಿಸೋಡ್ ಉಂಟು, ಅದೆಲ್ಲ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಫೋಟೋ ಗೀಟ ಇವನು ಏನೆಲ್ಲ ಮಾಡಿ ಎಲ್ಲ ಬರ್ತದೆ, ಎಲ್ಲ ಸೋಷಿಯಲ್ ಮೀಡಿಯಾ ಬರ್ತದೆ.
ಹ್ಮ್ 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 ಹ್ಮ್
ಎಂದು ಚುನಾವಣೆ ಎಲ್ಲ ಬರ್ತದೆ
ಅಂದ್ರೆ ನಿಮ್ಮ ಏಳಿಗೆಯನ್ನ ಸಹಿಸಲಾಗದೆ ಹುನ್ನಾರವನ್ನ ನಡೆಸಿದ್ದಾರೆ ಅಂತ ತಾವು ಆರೋಪವನ್ನ ಮಾಡ್ತಾ ಇದ್ದೀರಿ ಹಾಗಾದ್ರೆ ಆ ವ್ಯಕ್ತಿಗಳ ಮೇಲೆ.
ಸರ್. ಸರಿಯಾಗಿ ಕೇಳುದಿಲ್ಲ ಸರ್. ಒಂದು ಮಾತು ಸರಿ ಸರ್, ನಾನು ಕಾನೂನು ಹೋರಾಟ ಮೂಲಕ ಮಾಡ್ತೇನೆ. ನಾನು ಬೇರೆ ಬೇರೆ ಏನು ಮಾಡೋದಿಲ್ಲ.
ಹ್ಮ್ ಹ್ಮ್
ನಾನು ಕಾನೂನು ಮೂಲಕ ಹೋರಾಟ ಮಾಡಿ ಮಾಡ್ತೇನೆ ಅಷ್ಟೇ.
ಓಕೆ ಓಕೆ ಓಕೆ, ಯಾವಾಗ ಕೇಸನ್ನು ದಾಖಲು ಮಾಡ್ತೀರಿ ತಾವುಗಳು Addu Padil ಅವರೇ ಈ ವಿಷಯದಲ್ಲಿ?
ಶಾಸಕರ ಹೆಸರಿಗೆ ಮಸಿ ಬಳಿಯಬೇಕು ಅಂತ ಮಾಡಿದ ಪ್ಲಾನ್ ಇದು.
ಓಕೆ, ಹಾ
ಇವರಿಗೆ ಇವರು ಪೂಡ ಅಧ್ಯಕ್ಷ ಸ್ಥಾನಕ್ಕೆ ಪೂಡ ಅಧ್ಯಕ್ಷ ಪುತ್ತೂರು ಪೂಡ ಅಧ್ಯಕ್ಷ ಸ್ಥಾನಕ್ಕೆ ಸಿಗಲಿಲ್ಲ ಎಂಬ ಕಾರಣಕ್ಕೆ ನನ್ನ ಮೇಲೆ ಹಾಗೆ ಶಾಸಕರ ಹತ್ರ ಸೇರಿಸ್ತಾ ಇದ್ದಾರೆ ಅವರು.
ಹಾ ಹಾ ಹ್ಮ್
ಅದಕ್ಕೋಸ್ಕರ ಶಾಸಕರ ಹೆಸರನ್ನು ಇವರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಶಾಸಕರು ಇದರಲ್ಲಿ ನಿರಪರಾಧಿ ಸರ್. ನಾನು ಅದು ಪರಿಚಯ ಅದು ಮತ್ತೆ ನಾನು ಅವ್ರ ಜೊತೆ ಹೆಚ್ಚು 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 ಇರುವುದಿಲ್ಲ. ಅವರ MLA ಆದ ಮೇಲೆ ನಾನು ಇರಲಿಲ್ಲ ಸರ್. ಅವ್ರು ಯಾರು ಅವರ ಅದಕ್ಕೆ ಮುಂಚೆ ಇರ್ತಿದ್ದೆ.
ಓಕೆ
MLA ಆದ ಮೇಲೆ ನಾನು ಅವರಲ್ಲಿ ಅವರ ಹೋಗಲಿಲ್ಲ
ಓಕೆ, ಈಗ ಶಾಸಕರ ಗಮನಕ್ಕೆ ಈ ವಿಚಾರ ಬಂದಿದೆಯಾ Addu Padil ಅವರೇ?
ಏನ್ ಸರ್?
ಶಾಸಕರ ಗಮನಕ್ಕೆ ಬಂದಿದ್ಯಾ ಈ ವಿಡಿಯೋ ವೈರಲ್ ಪ್ರಕರಣ ಏನಿದೆ ಇದು ಶಾಸಕರ ಗಮನಕ್ಕೆ ಬಂದಿದ್ಯಾ?
ಇಲ್ಲ ಸರ್, ಕೇಳಲ್ಲ ಸರ್, ಕೇಳೋದಿಲ್ಲ ಸರ್.
ಶಾಸಕರ ಗಮನಕ್ಕೆ ಬಂದಿದ್ಯಾ?
ಸರ್, ಶಾಸಕರ ಗಮನಕ್ಕೆ ಬಂದಿದೆ. ನಾನು ಶಾಸಕರಿಗೆ ಕಾಲ್ ಮಾಡಿಲ್ಲ, ಅವರು ಕೂಡ ಕಾಲ್ ಮಾಡಲಿಲ್ಲ.
ಓಕೆ.
ಆದ ಕಾರಣ ಇದು ಅವರಿಗೆ ಸಂಬಂಧಪಟ್ಟದಲ್ಲ ಸರ್. ಅವ್ರು ಯಾಕೆ ಸರ್ ಕಾಲ್ ಮಾಡೋದು ಈ ವಿಷಯದಲ್ಲಿ?
ಅಲ್ಲ,
ಅವರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಅವರಿಗೆ ಯಾರೆಲ್ಲ ಮಸಿ ಬಳಿತ, ಅವರ ಹೆಸರಿಗೆ ಮಸಿ ಬಳಿಯುವಂತ ಕೆಲಸ ಯಾರು ಮಾಡ್ತಾರೆ ಅವರಿಗೆ ಗೊತ್ತಿದೆ. ಯಾರು ಮಸಿ ಬಳಿಯುವಂತ ಅವರಿಗೆ ಗೊತ್ತಿದೆ.
ಓಕೆ.
ಮತ್ತೆ ಒಂದು ಸರ್, ಅವರು ಒಬ್ಬ ನಿಷ್ಠಾವಂತ.
ಹ್ಮ್ ಹ್ಮ್ ಹ್ಮ್
ಅವರು ಇಲ್ಲಿ ಪುತ್ತೂರ ಅಭಿವೃದ್ಧಿಯ ಪರ್ವ ಅಂತ ಹೇಳ್ಬೋದು. ಅಷ್ಟೊಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಜನಗಳಿಗೆ ಬೇಕಾದಂತ ಸವಲತ್ತುಗಳನ್ನು ಸರ್ಕಾರ ತಂದು ಬರ್ತಾರೆ.
ಹ್ಮ್
ಮತ್ತೆ ಅವರ ಒಂದು ಚಾರಿಟೇಬಲ್ ಟ್ರಸ್ಟ್ನಿಂದ ಇನ್ನು ಸಾವಿರ 1 ಲಕ್ಷಕ್ಕಿಂತ ಮೇಲೆ ಬಡವರಿಗೆ ಇನ್ನು ಇಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಉಪಕಾರ ಮಾಡ್ತಾ ಸಹಾಯ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಂತ ಅವರ ಹೆಸರಿಗೆ ಮಸಿ ಬಳಿಬೇಕು ಅಂತೇಳಿ ಈ ಮೂರ್ಖ, ಈ ಬೋಸಿಡಿ ಉಂಟಲ್ಲ ಸರ್, ಇವನು ಮಾಡ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಇವರು ಇನ್ನು ಮುಂದೆ ಶಾಸಕ ಮೊದಲದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸರ್, ಇವನು ಮಾಡಿದಂತ ಆಟದೆಲ್ಲ ಪ್ರೂಫ್ ನನ್ನಲ್ಲಿದೆ.
ಹ್ಮ್ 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 ಹ್ಮ್
ಇವನ ಶಾಸಕರಿಂದ ಕಾರು ಮತ್ತು ಹಣ ತಕೊಂಡು ಹೋಗಿ ಅಲ್ಲಿ ಅವನ ಒಂದು ಬಿಲ್ಡಿಂಗ್ ಅಲ್ಲಿ ಹೋಗಿ ಮಲಗಿದ್ದು ಅದು ಫೋಟೋ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವನ ಶಾಸಕರಿಂದ ಹಣ ತಗೊಂಡು ಹೋಗಿ ಅಲ್ಲಿ ಅದು ಮಲಗಿದ ಫೋಟೋ ಇದೆ. ಮತ್ತೆ ಏನೆಲ್ಲ ಮಾಡಿದ ಎಲ್ಲ ಫೋಟೋ ಎಲ್ಲ ಪ್ರೂಫ್ ನನ್ನಿದೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಎಲ್ಲವನ್ನೂ ನಾನು ಸೋಷಿಯಲ್ ಮೀಡಿಯಾ ಹಾಕ್ತೇನೆ ಸರ್. ಮತ್ತೆ ಇದ್ರಲ್ಲಿ ನನ್ನ ಮರ್ಯಾದೆ ಹೋಗುವಂತ ಕೆಲಸ ಮಾಡಿಲ್ಲ ಸರ್, ನನಗೆ ಅದು ಗೊತ್ತೂ ಇಲ್ಲ. ಅದನ್ನ ಅವನು ನೋಡ್ತಾನೆ ಅಷ್ಟೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.